Worst of course ನನ್ನ ಮನೆಯಿಂದ ಹೊರಗೆ ಬಂದಿತ್ತು. ನನಗೆ ಅನ್ಸಿರ್ಲಿಲ್ಲ ನಾನು ಹೊರಗೆ ಬರ್ತೀನಿ ಅಂತ. ಅದು ನನಗೆ ತುಂಬ ಬೇಜಾರು ಮಾಡಿದಂಥ ಒಂದು ಜಾಗ ಆಗ್ಬಿಡ್ತು ಅಥವಾ ಸನ್ನಿವೇಶ ಆಗೋಯ್ತು. ನನಗೆ ಅಲ್ಲಿ ಜೀರ್ಣನೆ ಮಾಡ್ಕೊಳಕ್ಕಾಗಲ್ಲ ಅನ್ನುವಂಥ ಒಂದು ವಿಚಾರ ಆಯ್ತು ಅದು. ಯಾಕಂದರೆ ನಾನು ಗೆಲ್ಲಬೇಕು ಅಂತಲೇ ಹೋಗಿರೋದು, ಗೆಲ್ಲುವಂಥ ಎಲ್ಲ ವಿಷಯಗಳನ್ನು ನಾನು ಮಾಡ್ತಾ ಇದ್ದೆ. ನನಗೆ ಗೆಲ್ಲೋದಕ್ಕೆ ಬೇಕಾದಂಥ ಕ್ವಾಲಿಟೀಸ್ ಇದೆ ಅಂತಲೇ ನಾನು ಭಾವಿಸಿದ್ದೆ. ಎಲ್ಲೋ ಒಂದು ಓಟ್ ಮುಖಾಂತರ ನಾನು ಹಿಂದೆ ಉಳಿದೆ ಅಂತ ನನಗೆ ತಿಳಿದಾಗ ಏನು ಮಾಡಬೇಕು ಗೊತ್ತಿಲ್ಲ. ನನ್ನ ಕೈಯಲ್ಲಂತೂ ಏನೂ ಇಲ್ಲ, ಎಲ್ಲ ಇದ್ದಿದ್ದು ಜನರ ಕೈಯಲ್ಲಿ. ಜನರು ನನ್ನ ಕೈ ಬಿಟ್ಬಿಟ್ರಲ್ಲ ಅನ್ನೋ ಒಂದು ಬೇಜಾರು ಆಗ್ಬಿಡ್ತು. ಸೊ ಅದು ನನ್ನ ವರ್ಸ್ಟ್ ಮೂಮೆಂಟ್ ಅಂತ ಹೇಳ್ಬೋದು. ಬೆಸ್ಟ್ ಮೂಮೆಂಟ್ ಅಂತಂದರೆ ನಾನು ಇದನ್ನು ನಾನು ಹೇಳಿದ್ದೀನಿ, ಮನೆಯವರೆಲ್ಲರೂ ನಾನು ಕೂಗಾಡ್ತೀನಿ ಅಂತನೋ ಅಥವಾ ವಾಯ್ಸ್ ಸರಿ ಇಲ್ಲ ಅಂತನೋ, ವಾಯ್ಸ್ ನಮ್ಗೆ ಇಷ್ಟ ಆಗಲ್ಲ ಅಂತನೋ ಈ ಥರದ್ದೆಲ್ಲ ವಿಚಾರಗಳು ಹೇಳ್ತಿದ್ರು ಕೂಡ ಈ ರಾಣಿ ಅನ್ನೋ ಒಂದು ಪಟ್ಟ ಕೊಡುವಂಥ ಸಂದರ್ಭದಲ್ಲಿ ಎಲ್ಲರೂ ವಿತ್ ನೋ ಅದರ್ ಆಪ್ಷನ್ ನನಗೆ ಕೊಡ್ತಾರೆ. ಇನ್ಯಾರಿಗೂ ಅದು ಆಪ್ಷನ್ನಲ್ಲೂ ಹೋಗಲ್ಲ. ಒಂದೋ ಎರಡೋ ಓಟ್ ಕಾರ್ತಿಕ್ಗೆ ಹೋಗುತ್ತೆ, ಯಾಕಂತಂದರೆ ಅವ್ರು ಮಾತಾಡ್ತಾರೆ ಅನ್ನೋ ಒಂದು ವಿಚಾರ ಬಂದಾಗ. ಸೊ ಆ ರಾಣಿ ಅನ್ನುವಂಥ ಒಂದು ಪಟ್ಟ ಬಂದಾಗ I felt very good. ನೀವು ಏನೇ ಮಾಡಿದ್ರೂ ಮಾಡೋ ಕೆಲಸ ಒಂದು ರಿಸಲ್ಟನ್ನು ಕೊಡುತ್ತೆ ಅನ್ನೋದಕ್ಕೆ ಅದು ಎಕ್ಸಾಂಪಲ್ ಆಗಿ ನಿಂತ್ಕೊಂತು. So I felt that is the good moment.